ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. Friends, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಸ್ನೇಹಿತರೆ, ಕಾಂಗ್ರೆಸ್ ಹೇಳಿರುವಂತಹ ಸ್ಪಷ್ಟನೆ ಏನಂದರೆ, ಗೃಹಲಕ್ಷ್ಮಿ ಹಣ ಮುಂದೆ ಬರಬೇಕೋ ಬರಬಾರ್ದಾ ಅನ್ನೋದನ್ನ ಸಿಕ್ಕಾಪಟ್ಟೆ ಚರ್ಚೆ ಮಾಡ್ತಾ ಇದ್ದಾರೆ. ಈ ಮೂರು ಯೋಜನೆಗಳು ಅಂತಂದರೆ ಗೃಹಲಕ್ಷ್ಮಿ ಹಣ ಆಗಲಿ, ಶಕ್ತಿ ಯೋಜನೆ ಆಗಲಿ, ಮತ್ತು ಅನ್ನಭಾಗ್ಯದ ಯೋಜನೆ ಆಗಲಿ, ಈ ಮೂರು ಯೋಜನೆಗಳ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಶಕ್ತಿ ಯೋಜನೆಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಾಗಿದೆ ಎಲ್ಲರಿಗೂ, ಶಕ್ತಿ ಯೋಜನೆ ಮುಂದುವರಿಯುತ್ತೆ ಅಂದ್ಬಿಟ್ಟು ಸಾರಿಗೆ ಇಲಾಖೆ ಕಡೆಯಿಂದ ಬಂದಿದೆ ಉತ್ತರ, ಅದರಲ್ಲೇನು ಪ್ರಾಬ್ಲಮ್ ಇಲ್ಲ. ಇವೆರಡು ಯೋಜನೆ ಅಂತೂ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ ಅಂತಲೇ ಹೇಳ್ಬೋದು. ಏನು ಯೋಜನೆ ಅಂದರೆ ಗೃಹಲಕ್ಷ್ಮಿ ಯೋಜನೆನ ಸ್ಟಾಪ್ ಮಾಡಬೇಕು, ಮುಂದುವರಿಸಬೇಕು ಅಂತ. ಅದ್ರ ಬಗ್ಗೆ ಹದಿನೈದನೇ ತಾರೀಕು ನಿಮಗೆ ಸ್ಪಷ್ಟನೆ ಕೊಡ್ತಾರೆ. ಅದರಲ್ಲಿ ಏನು ಅಂತಂದರೆ, ಏನು ತಿಳಿಸ್ಕೊಟ್ಟಿದ್ದಾರೆ ನಿಮಗೆ ಅಂತಂದರೆ, ಈವಾಗ ಹತ್ತು ಕಂತುಗಳನ್ನ ನೀವು ರಿಸೀವ್ ಮಾಡ್ಕೊಂಡಿದ್ದೀರಾ ಮಹಿಳೆಯರು. ಇನ್ನು ಹನ್ನೊಂದನೇ ಕಂತು ಬರಬೇಕಾದ್ರೆ ಸ್ವಲ್ಪ ರೂಲ್ಸ್ಗಳಿದೆ. ಏನು ರೂಲ್ಸು ಎಲ್ಲನೂ ಟೋಟಲಾಗಿ ನಿಮಗೆ ಎಲ್ಲನೂ ತಿಳಿಸ್ಕೊಡ್ತೀನಿ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬಾರ್ದು. ಅಂದರೆ ವೀಡಿಯೋನ ಎಲ್ಲೂ ಕೂಡ ಓಡಿಸ್ಕೊಂಡು ಓಡಿಸ್ಕೊಂಡು ಹೋಗಿ ನೋಡಬಾರ್ದು. ಓಡಿಸ್ಕೊಂಡು ಹೋಗಿ ಓಡಿಸ್ಕೊಂಡೋಗಿ ವೀಡಿಯೋ ನೋಡಿದಾಗ ನಿಮಗೆ ಅರ್ಧ ಬರ್ಧ ಇನ್ಫಾರ್ಮೇಷನ್ನ ನೀವು ತಿಳ್ಕೊತೀರಾ. ಸೊ ಹಾಗಾಗಿ ವೀಡಿಯೋನ ಮೊದಲಿಂದ ಕೊನೆಯ ತನಕ ನೋಡಿ, ಸಂಪೂರ್ಣ ವೀಡಿಯೋ ನೋಡಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಕಾಂಗ್ರೆಸ್ಸು ಕೊಟ್ಟಿರುವ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ನಮಗೆ ಸಿಕ್ಕಾಪಟ್ಟೆ ಉಪಯುಕ್ತವಾಗಿದೆ ಮತ್ತು ನಮಗೆ ಇಷ್ಟೊಂದು ದಾರಿ ಹೆಲ್ಪ್ ಆಗಿದೆ. ಕಾಂಗ್ರೆಸ್ ಬೆಟರು, ನಮಗೆ ಗೃಹಲಕ್ಷ್ಮಿ ಹಣ ಬರೋದ್ರಿಂದ ಸಾಕಷ್ಟು ಕಷ್ಟಗಳನ್ನ ನಿವಾರಣೆ ಆಗ್ತಿದೆ ಅನ್ನೋದನ್ನ ನೀವು ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿದರೆ ನಿಮ್ಮ ಕಮೆಂಟ್ ಕೂಡ ಹೈಲೈಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀವು ಕಮೆಂಟ್ ಮಾಡಿ, ಪ್ರತಿಯೊಂದು ವೀಡಿಯೋ ನೋಡಿದಾಗ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಅವ್ರಿಗೆ thank you so much ಅಂತ ಹೇಳ್ತಾ ವೀಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಸ್ನೇಹಿತರೆ, ತುಂಬ ಸಚಿವರ ಕಡೆಯಿಂದ ಅಂತಂದರೆ ಶಾಸಕರ ಕಡೆಯಿಂದ ಚರ್ಚೆ ಆದ ನಂತರ ಬಂದಿರೋ ಉತ್ತರ ಏನಂದರೆ, ಗೃಹಲಕ್ಷ್ಮಿ ಹಣನ ನೀವು ಮುಂದುವರಿಸಬೇಡಿ, ಸ್ಟಾಪ್ ಮಾಡಬೇಡಿ ಅನ್ನೋದೇ ಬಂದಿರೋದು. ಯಾವ ಕಾರಣ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಯಾಕಂತಂದರೆ ಕಾಂಗ್ರೆಸ್ ಒಂಬತ್ತನೇ ಸ್ಥಾನ ಪಡೆದಿದೆ. ಸೊ ಹಾಗಾಗಿ ನೀವು ಕೊಟ್ಟಿರೋ ಯೋಜನೆಗಳು ಅವ್ರಿಗೆ ಎಲ್ಪ್ ಅನ್ನೋದು ಹಾಗಿದ್ದರೆ ನಮಗೆ ಕಾಂಗ್ರೆಸ್ಗೆ ಓಟ್ ಹಾಕ್ತಿದ್ರು. ಸೊ ಹಾಗಾಗಿ ಎಲ್ಪ್ ಅನ್ನೋದು ಹಾಗಿಲ್ಲ, ಉಪಯುಕ್ತ ಆಗಿಲ್ಲ ಕಾಂಗ್ರೆಸ್ ಕೊಟ್ಟಿರುವ ಐದು ಗ್ಯಾರಂಟಿ ಯೋಜನೆಗಳು ಮಹಿಳೆಯರಿಗೆ. ಇಲ್ಲಾಂದರೆ ಮಹಿಳೆಯರು ಐದು ಗ್ಯಾರಂಟಿ ಯೋಜನೆಗಳು ಅವ್ರಿಗೆ ಯೂಸ್ ಆಗಿದೆ ಅನ್ನೋದಾಗಿದ್ದರೆ ಕಾಂಗ್ರೆಸ್ಗೆ ವೋಟ್ ಮಾಡ್ತಾಯಿದ್ರು. ಅದಕ್ಕೆ ಸೊ ಈ ಯೋಜನೆಗಳು ಏನು ಉಪಯುಕ್ತ ಆಗಿಲ್ಲ, ಇದನ್ನು ಸ್ಟಾಪ್ ಮಾಡಿ ಅಂದ್ಬಿಟ್ಟು ಸಾಕಷ್ಟು ಸಚಿವರ ಕಡೆಯಿಂದ ಬಂದಿರೋ ಉತ್ತರ ಇದು. ಹಾಗಾಗಿ ಸಿ ಎಂ ಸಿದ್ದರಾಮಯ್ಯ ಅವ್ರಿಗಾಗಲಿ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವ್ರಿಗಾಗಲಿ ಇದೇನೇ ಬರ್ತಾ ಇರೋದು, ಇದೇ ನ್ಯೂಸು, ಗೃಹಲಕ್ಷ್ಮಿ ಹಣನ ನೀವು ಸ್ಟಾಪ್ ಮಾಡಿ ಮೊದಲು ಅಂತ ಬರ್ತಾ ಇದೆ. ಬಟ್ ಅವ್ರು ಇನ್ನೆಲ್ಲೂ ಕೂಡ ಡಿಸಿಷನ್ ತೊಗೊಂಡು ಹೇಳಿಲ್ಲ. ಹದಿನೈದನೇ ತಾರೀಕು ಒಳಗಡೆ ತಗೊಂಡು ನಿಮಗೆ ತಿಳಿಸ್ಕೊಡ್ತೀವಿ ಯಾವ ಯೋಜನೆ ಮುಂದುವರಿಯುತ್ತೆ, ಯಾವ ಯೋಜನೆ ಮುಂದುವರಿಯಲ್ಲ ಅಂತ. ಮತ್ತು ಇನ್ನೊಂದು ಏನಂದರೆ ಸ್ನೇಹಿತರೆ, ನೀವು ಆಲ್ರೆಡಿ ಹತ್ತು ಕಂತು ಹಣನ ತೊಗೊಂಡಿದ್ದೀರ ಅಂದರೆ ಇಪ್ಪತ್ತು ಸಾವಿರನ ಪ್ರತಿಯೊಬ್ಬರು ಮಹಿಳೆಯರು ಅಂತಂದರೆ ಗೃಹಲಕ್ಷ್ಮಿ ಅರ್ಜಿ ಸಲ್ಲಿಸಿದ ಮಹಿಳೆಯರು ಇಪ್ಪತ್ತು ಸಾವಿರ ಹಣನ ನೀವು ರಿಸೀವ್ ಮಾಡ್ಕೊಂಡಿದ್ದೀರ. ಮುಂದೆ ಹನ್ನೊಂದನೇ ಕಂತು ಹಣ ಬರಬೇಕು ಅಂತಂದರೆ ನಿಮಗೆ ಹದಿನೈದನೇ ತಾರೀಕು ಕಳೆದ ನಂತರ ನಿಮಗೆ ಅಂತಂದರೆ ಚರ್ಚೆ ಆದ ನಂತರನೇ, ಒಂದು ಸಭೆ ಇಟ್ಕೊಂಡು ಚರ್ಚೆ ಆದ ನಂತರನೇ ನಿಮಗೆ ಏನು ಡಿಸಿಷನ್ ತಗೊಂಡಿದ್ದಾರೆ, ನಿಮಗೆ ಗೃಹಲಕ್ಷ್ಮಿ ಯೋಜನೆನ ಮುಂದುವರಿಸಬೇಕಾ ಬೇಡವಾ ಅನ್ನೋದು ಚರ್ಚೆ ಆದ ನಂತರನೇ ಗೃಹಲಕ್ಷ್ಮಿ ಹನ್ನೊಂದನೇ ಕಂತು ಹಣ ಬರ್ತಾ ಹೋಗುತ್ತೆ. ಅಲ್ಲಿ ತನಕ ನಿಮಗೆ ಗೃಹಲಕ್ಷ್ಮಿ ಹಣ ಯಾರಿಗೂ ಕೂಡ ಬಂದಿಲ್ಲ ಸ್ನೇಹಿತರೆ. ನೀವು ಸಾಕಷ್ಟು ಹೇಳ್ತಾ ಇರ್ಬೋದು, ಇಪ್ಪತ್ತೆಂಟು ಜಿಲ್ಲೆಗಳಿಗೆ ಬಂದಿದೆ, ಇಪ್ಪತ್ತೈದು ಜಿಲ್ಲೆಗಳಿಗೆ ಬಂದಿದೆ, ಯಾವ ಜಿಲ್ಲೆಗೂ ಕೂಡ ಬಂದಿಲ್ಲ. ಹದಿನೈದನೇ ತಾರೀಕು ನಂತರನೇ ನಿಮಗೆ ಬರೋದು. ಸೊ ಹಾಗಾಗಿ ಎಲ್ಲರೂ ವೆಯ್ಟ್ ಮಾಡಬೇಕಾಗುತ್ತೆ ಏನು ಡಿಸಿಷನ್ ತಗೋತಾರೆ ಅಂತ. ಬಟ್ ಎಲ್ಲೂ ಕೂಡ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಎಲ್ಲೂ ಕೂಡ ನಾವು ಯೋಜನೆಗಳನ್ನ ಸ್ಟಾಪ್ ಮಾಡ್ತೀವಿ ಅಂತ ಹೇಳಿಲ್ಲ. ಕ್ಲಿಯರ್ ಕಟ್ಟಾಗಿ ಈಗ ಶಕ್ತಿ ಯೋಜನೆ ರಾಮಲಿಂಗೇಗೌಡ ಅವರು ತಿಳಿಸ್ಕೊಟ್ಟಿರೋ ಕಾರಣ ಏನಂತಂದರೆ ಶಕ್ತಿ ಯೋಜನೆ ಮುಂದುವರಿಯುತ್ತೆ ಅಂತ ಹೇಳಿದ್ದಾರೆ. ಅದೇ ರೀತಿ ಗೃಹಲಕ್ಷ್ಮಿ ಯೋಜನೆಯನ್ನು ಮುಂದುವರಿಯುತ್ತಾ ಇಲ್ಲ ಸ್ಟಾಪ್ ಆಗುತ್ತಾ ಬಂದಾಗುತ್ತಾ ಅಂತ ಕೂಡ ತಿಳಿಸ್ಕೊಡ್ತಾರೆ. ಹದಿನೈದನೇ ತಾರೀಕು ನಂತರ ನಿಮಗೆ ತಿಳಿಸ್ಕೊಡ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಯುವ ನಿಧಿ ನೀವು ಹೇಳ್ತಾ ಇರ್ಬೋದು, ಯಾರಿಗೂ ಕೂಡ ಸರಿಯಾದ ರೀತಿಯಲ್ಲಿ ಆಗ್ತಾ ಇಲ್ಲ, ಬರೀ ಹೋಲ್ಡಲ್ಲಿದೆ ಅಂತಲೇ ಹೇಳ್ಬೋದು. ನೋಡೋಣ ಯಾವ ಯೋಜನೆ ಮುಂದುವರಿಯುತ್ತೆ, ಯಾವ ಯೋಜನೆ ಸ್ಟಾಪ್ ಆಗುತ್ತೆ ಅಂತ. ಆ ಅಪ್ಡೇಟ್ ಬಂದರೆ ನಿಮಗೆ ನಿಜ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ನಾನು ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. ಇವತ್ತಿನ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. Thank you for watching.